ಜೆಡಿಎಸ್ ಜೊತೆ ಒಂದು ವೇಳೆ ಸುಮಲತಾ ಹೋದ್ರೆ ಅಂಬರೀಶ್ ಅವರನ್ನ ಮತ್ತೆ ಕಳ್ಕೊಂಡಂತೆ. ಮಂಡ್ಯದಲ್ಲಿ TV9ಗೆ ಸಚಿವ ಚಲುವರಾಯಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂಬರೀಶ್ ಅವ್ರನ್ನ ಎರಡನೇ ಬಾರಿ ಕಳ್ಕೊಂಡಂಗಾಗತ್ತೆ. ಜೆಡಿಎಸ್ ಜೊತೆ ಸುಮಲತಾ ಹೋದ್ರೆ ಏನಾಗ್ಬೋದು? ಸುಮಲತಾ ಬೆಂಬಲಿಗರಿಗೆ ಆಘಾತ ಆಗೋದು ಗ್ಯಾರಂಟಿ. ಸುಮಲತಾ ಅಂಬರೀಶ್ ಕಾಂಗ್ರೆಸ್ಗೆ ಬೆಂಬಲ ನೀಡಬೇಕು ಅಂತ ಹೇಳಿದ್ರು. ಹಾಗಾದ್ರೆ ಏನ್ ಹೇಳಿದ್ರು ಚಲುವರಾಯಸ್ವಾಮಿ? ಬನ್ನಿ ನೋಡೋಣ.
ಮೇಡಮ್ಮು ಒಂದು ಕಾಂಗ್ರೆಸ್ ಜೊತೆ ಬರಲಿ, ಇಲ್ವಾ ಡಿಸ್ಟೆನ್ಸ್ ಮೇಂಟೈನ್ ಮಾಡಲಿ. ಅದೆಲ್ಲನೂ ಬಿಟ್ಟು ಅವರೇನಾದ್ರೂ ಇವತ್ತು JDS ಜೊತೆ, JDSನ ಅಭ್ಯರ್ಥಿ ಜೊತೆ ವೇದಿಕೆಯಲ್ಲಿ ನಿಂತ್ಕೊಂಡ್ರೆ ಬಹುಶಃ ಅಂಬರೀಷನ್ನು ಎರಡನೇ ಸಾರಿ ಏನು ನಾವು ಕಳ್ಕೊಂಡಿದ್ದೀವಿ, ಇನ್ನೊಂದು ಸಲ ಅವರನ್ನು ನಾವು ಕಳ್ಕೊಂಡಂಗೆ ಆಗುತ್ತೆ. ನಾವು ಗೆದ್ದಾಯಿತು ಅಂತ. ಸುಮಲತಾ ಅವರಿಗೆ ನಾನು ಒಂದು ಮಾತು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆತ್ಮಸಾಕ್ಷಿಗೆ ಅವರು ನಿರ್ಧಾರ ತಗೊಳ್ಳಿ. ಅವ್ರನ್ನ ನಾವು ಅವ್ರ ನಿರ್ಧಾರಕ್ಕೆ ಯಾವತ್ತೂ ನಾವು ಹಿಂಗೆ ಮಾಡಬೇಕು ಅಂತ ಹೇಳಿಲ್ಲ, ನಾನು ಮುಂದೆನೂ ಹೇಳಲ್ಲ. ಆತ್ಮಸಾಕ್ಷಿಗೆ ನಿರ್ಧಾರ ತಗೊಳ್ಳಿ.
CN Sudhindra ಮೊಲ ಸಾಕಾಣಿಕೆಯಿಂದ ವರ್ಷಕ್ಕೆ 10 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಅಂಬರೀಷ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಉನ್ನತ ಸ್ಥಾನವನ್ನು ಏರಿದಂಥವ್ರು. ವೈಯಕ್ತಿಕ ಚಾರಿತ್ರ್ಯವನ್ನು ಅಲ್ಲೆಗೆಳೆದು ಇಷ್ಟೆಲ್ಲ ಮಾಡಿದಂಥ ಸುಮಲತಾ ಮೇಡಮ್ ಇವತ್ತು ಜನತಾದಳದವ್ರ ಜೊತೆ ವೇದಿಕೆಗೆ ನಿಂತ್ಕೊಂಡ್ರೆ ಏನು ಆಗುತ್ತೆ? ಆ ಕ್ಷಣ ಅವರ ಜೊತೆ ಗಟ್ಟಿಯಾಗಿ ನಿಂತ್ಕೊಳ್ಳೋದು ಜನದ ಮನಸ್ಸೇನಾಗುತ್ತೆ? ಮೇಡಮ್ಗೆ ಒಂದು ಕಾಂಗ್ರೆಸ್ಗೆ ಅವ್ರು ಘೋಷಣೆ ಮಾಡಬೇಕು. ಆಗಲಿಲ್ವಾ ಅವರು ಈ ಮಂಡ್ಯ ಚುನಾವಣೆ ವಿಚಾರದಲ್ಲಿ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಬೇಕು. ಮೇಡಮ್ಮು ಒಂದು ಕಾಂಗ್ರೆಸ್ ಜೊತೆ ಬರಲಿ, ಇಲ್ವಾ ಡಿಸ್ಟೆನ್ಸ್ ಮೇಂಟೈನ್ ಮಾಡಲಿ. ಅದೆಲ್ಲನೂ ಬಿಟ್ಟು ಅವರೇನಾದ್ರು
ಇಷ್ಟೆಲ್ಲದರ ವಿರೋಧದ ಮಧ್ಯೆ ಒಬ್ಬರಿಗೊಬ್ಬರು ಎಣ್ಣೆ ಸೀಗೆಕಾಯಿ ಥರ ಮಾತನಾಡಿ ಇವತ್ತು ನಮ್ಮ ಅಕ್ಕ ಅಂತ ಹೇಳ್ತಾರಲ್ಲ, ಅಲ್ಲ ಅವರಿಗೆ ಗೆಲುವಿನ ಬಗ್ಗೆ ಏನು ಕಾನ್ಫಿಡೆನ್ಸ್ ಇಲ್ವಾ? ಅವರು ಸುಮಲತಾ ಅವ್ರ ಮನೆಗೆ ಹೋಗ್ತಾ ಇದ್ರ ಆತ್ಮವಿಶ್ವಾಸ ಇದ್ದಿದ್ರೆ ಅಂತ ಚಲುವರಾಯಸ್ವಾಮಿ ಪ್ರಶ್ನೆ ಮಾಡಿದ್ದಾರೆ.
ಸುಮಲತಾ ಅವರಿಗೆ ನಾನು ಒಂದು ಮಾತು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆತ್ಮಸಾಕ್ಷಿಗೆ ಅವರು ನಿರ್ಧಾರ ತಗೊಳ್ಳಿ. ಅವ್ರನ್ನ ನಾವು ಅವ್ರ ನಿರ್ಧಾರಕ್ಕೆ ಯಾವತ್ತೂ ನಾವು ಹಿಂಗೆ ಮಾಡಬೇಕು ಅಂತ ಹೇಳಿಲ್ಲ, ನಾನು ಮುಂದೆನೂ ಹೇಳಲ್ಲ. ಆತ್ಮಸಾಕ್ಷಿಗೆ ನಿರ್ಧಾರ ತಗೊಳ್ಳಿ. ಅಂಬರೀಷ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಉನ್ನತ ಸ್ಥಾನವನ್ನು ಏರಿದಂಥವ್ರು. ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದರು, ರಾಜ್ಯ ಸರ್ಕಾರದಲ್ಲಿ ಮಂತ್ರಿ ಇದ್ದರು, ಲೋಕಸಭಾ ಸದಸ್ಯರಾಗಿದ್ದರು. ಅವರಿಗೆ ಕಾಂಗ್ರೆಸ್ ಸಾಕಷ್ಟು ಎಲ್ಲವನ್ನೂ ಅವಕಾಶ ಮಾಡಿಕೊಟ್ಟಿತ್ತು. ಕೊನೆಯಲ್ಲಿ ಅವರಾಗವರು ನಾನು ನಿಂತ್ಕೊಳ್ಳಲ್ಲ ಅಂದಾಗ ಮಾತ್ರ ಬೇರೆಯವ್ರಿಗೆ ಟಿಕೆಟ್ ಕೊಟ್ಟಿತ್ತು. ಇವ್ರಿಗೆ ಜನತಾದಳದವರು ಬಿಟ್ಕೊಡಲ್ಲ ಅಂದಾಗ ಮಿತ್ರ ಪಕ್ಷದ ಒಂದು ಕಾರಣದಿಂದಾಗಿ ಹೋದ ಸಾರಿ ನಾವು ಜನತಾದಳಕ್ಕೆ ಬಿಟ್ಕೊಟ್ಟಿದ್ರಿಂದ ಇವ್ರಿಗೆ ಟಿಕೆಟ್ ಕೊಡೋಕ್ಕಾಗಲ್ಲ. ಆದರೆ ಇಡೀ ಸಮೂಹನೇ ಕಾಂಗ್ರೆಸ್ಸಿನ ಮತದಾರರು, ಕಾರ್ಯಕರ್ತರು ಅವ್ರ ಜೊತೆ ಗಟ್ಟಿಯಾಗಿ ನಿಂತರು.
80% ಕಾಂಗ್ರೆಸ್ಸಿನ ಕಾರ್ಯಕರ್ತರು ಅವ್ರ ಜೊತೆ ನಿಂತರು, ಅವ್ರಿಗೆ ಶಕ್ತಿ ತುಂಬಿದ್ರು, ಇಂಡಿಪೆಂಡೆಂಟಾಗಿ ಇದಾದರು. ಇವತ್ತು ಯಾವ ನಿರ್ಧಾರ ತಗೊಳ್ಳಿಕ್ಕೆ ಸಾಧ್ಯ ಅವರು? ಇವತ್ತು 100ಕ್ಕೆ 100% ಇವರನ್ನು ಹೀಯಾಳಿಸಿ ಲಘುವಾಗಿ ಮಾತಾಡಿ ವೈಯಕ್ತಿಕ ಚಾರಿತ್ರ್ಯವನ್ನು ಅಲ್ಲಗೆಳೆದು ಇಷ್ಟೆಲ್ಲ ಮಾಡಿದಂಥ ಸುಮಲತಾ ಮೇಡಮ್ ಇವತ್ತು ಜನತಾದಳದವ್ರ ಜೊತೆ ವೇದಿಕೆಗೆ ನಿಂತ್ಕೊಂಡ್ರೆ ಏನು ಆಗುತ್ತೆ ಆ ಕ್ಷಣ? ಅವ್ರ ಜೊತೆ ಗಟ್ಟಿಯಾಗಿ ನಿಂತ್ಕೊಳ್ಳೋದು ಜನದ ಮನಸ್ಸೇನಾಗುತ್ತೆ? ಅವರು ಇವತ್ತು ಅವ್ರ ಜೊತೆ ಗಟ್ಟಿಯಾಗಿ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಮತದಾರರು, ಸಾರ್ವಜನಿಕರು ಪಕ್ಷಾತೀತವಾಗಿ ಮಾಡಿದಂಥವ್ರಿಗೆ ಇವತ್ತು ಏನು ಹೀಯಾಳಿಸಿ ಏನೆಲ್ಲ ಮಾತನಾಡಿದ್ರು ಅದನ್ನೆಲ್ಲನೂ ಟಿವಿನಲ್ಲಿ ನೋಡ್ಬೋದಲ್ಲ ನಾವು ಇವಾಗ್ಲೂ. ಅವರನ್ನು ಈ ಸೊಸೆ ಅಂದ್ರ, ಇನ್ನೊಂದಂದ್ರ, ವೈಯಕ್ತಿಕವಾಗಿ ನಿಲ್ಲಿಸಿದ್ರ, ಅಂಬರೀಷ್ ಅವ್ರ ಬಗ್ಗೆ ಏನಂದರು, ಏನೆಲ್ಲ ಕುಮಾರಸ್ವಾಮಿ ಅವ್ರು ಮಾತಾಡಿದ್ರು, ಅವ್ರ ಸೋದರರು ಮಾತಾಡಿದ್ರು, ಅವ್ರ ಪಕ್ಷದ ಲೀಡ್ರುಗಳು ಮಾತಾಡಿದ್ರು. ಇವತ್ತು ಯಾವ ನೈತಿಕತೆಯನ್ನು ಇಟ್ಕೊಂಡು ಅವ್ರ ಮನೆಗೆ ಹೋದ್ರು ನನಗೆ ಗೊತ್ತಿಲ್ಲ. ಅವ್ರ ಮನೆಗೆ ಹೋಗಿದ್ದು ಅವರ ಒಬ್ಬ ಚುನಾವಣೆ ಅಭ್ಯರ್ಥಿಯಾಗಿ ಹೋಗಿದ್ದಾರೆ ಏನು ಕಾರಣ. ಇಷ್ಟೆಲ್ಲ ವಿರೋಧದ ಮಧ್ಯದಲ್ಲಿ ಒಬ್ರಿಗೊಬ್ರು ಎಣ್ಣೆ ಸೀಗೆಕಾಯಿ ಥರ ಮಾತಾಡಿ ಇವತ್ತು ನಮ್ಮ ಅಕ್ಕ ಅಂತಾರಲ್ಲ, ಇದ ಅವರು ಗೆಲುವಿನ ಬಗ್ಗೆ ಅಷ್ಟು ಆತ್ಮವಿಶ್ವಾಸ ಇದ್ದರೆ ಅವರು ಸುಮಲತಾ ಅವ್ರ ಮನೆಗೆ ಹೋಗ್ತಿದ್ರೇನ್ರಿ? ಈಗ ಕಳೆದ ಬಾರಿ 2018ರಲ್ಲಿ ನಮ್ಮನ್ನೆಲ್ಲ ಮಾತಾಡ್ಸೋಕ್ಕೆ ಯಾಕೆ ರೆಡಿ ಇರಲಿಲ್ಲ ಅವರು? ದುಡ್ಡಿದೆ, ಅಧಿಕಾರ ಇದೆ, 8 ಜನ MLA ಇದ್ದೀವಿ, 3 ಜನ ಮಂತ್ರಿ ಇದ್ದೀವಿ ಅಂತ. ಇವತ್ತು ಯಾಕೆ ಹೋಗಿದ್ದಾರೆ ಅವ್ರ ಮನೆ ಮುಂದೆ? ಸುಮಲತಾ ಅವ್ರ ಮನೆ ಹತ್ರ ಯಾಕೆ ಹೋಗಿದ್ದಾರೆ? ಸೋಲಿನ ಭೀತಿ ಅವ್ರಿಗಿದೆ ಅಂತ ಅಲ್ವೇ? ಸುಮ್ಮನೆ ಹೇಳೋನಾಗ ಹೇಳ್ತಾರೆ ನಾವು ಗೆದ್ದಾಯಿತು ಅಂತ.
ಇನ್ನು ಮಾತು ಮುಂದುವರಿಸ್ತಾ ಚಲುವರಾಯಸ್ವಾಮಿ, ಸತ್ಯ ಹೇಳ್ತಿರೋದು ನಾವು, ನಮ್ಮದು ಧರ್ಮಯುದ್ಧ. HDK ಚುನಾವಣೆಗೆ ಒಂದು ಮಾತನಾಡ್ತಾರೆ, ಚುನಾವಣೆ ಮುಗಿದ ಮೇಲೆ ಇನ್ನೊಂದು ಮಾತನಾಡ್ತಾರೆ. ನಮ್ದೇನಿದ್ರು ಕೂಡ ಸತ್ಯದ ಪರವಾಗಿ ಧರ್ಮಯುದ್ಧ ನಡೀತಿದೆ, ಸತ್ಯ ಹೇಳ್ತಿರೋದು ನಾವು. ಕುಮಾರಸ್ವಾಮಿ ಅವರು ಎಲೆಕ್ಷನ್ ಬಂದಾಗ ಒಂದು ರೀತಿಯಾಗಿ ಮಾತನಾಡ್ತಾರೆ, ಚುನಾವಣೆಗೊಂದು ಪಕ್ಷದ ಜೊತೆ ಮೈತ್ರಿ ಮಾಡೋದು, ಒಂದು ಚುನಾವಣೆ ಒಂದು ಪಕ್ಷ, ಒಮ್ಮೆ BJP ಒಮ್ಮೆ ಕಾಂಗ್ರೆಸ್, ಹೀಗೆ ಇದೇನು ಮಕ್ಕಳ ಆಟನಾ ಅಂತ ಕೇಳಿದ್ದಾರೆ ಚಲುವರಾಯಸ್ವಾಮಿ. ಇವರೇನು ಏನ್ ಮಾಡಿದ್ದಾರೆ ಅಭಿವೃದ್ಧಿ ಕೆಲಸ ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ.
ಹಳೆಯ ಸ್ನೇಹಿತರು, ಮೈತ್ರಿ ಪಕ್ಷದ ಅಭ್ಯರ್ಥಿ ಮಾಜಿ CM HD ಕುಮಾರಸ್ವಾಮಿಯವರು ಈ ಚುನಾವಣೆಯನ್ನು ಧರ್ಮ ಯುದ್ಧಕ್ಕೆ ಹೋಲಿಕೆ ಮಾಡಿದ್ದಾರೆ.
ಯಾವ ಥರ ಧರ್ಮ ಸತ್ಯಿಕ ಅವರ ಮಾತಿನಂತೆ ನಡ್ಕೊಂಡವ್ರೆ ಅಂತಲ ಆ ಥರ ಹೇಳೋದಾದರೆ ನಮ್ಮದೇ ಧರ್ಮವಿದ್ದ. ಸಿದ್ದರಾಮಯ್ಯನವರು ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದಾರೆ, DK Shivakumar ಶಕ್ತಿ ತುಂಬಿದ್ದಾರೆ. ಇವತ್ತು ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆಯವರು ರಾಷ್ಟ್ರ ಲೆವೆಲಲ್ಲಿ, ರಾಜ್ಯ ಲೆವೆಲಲ್ಲಿ ಸಾರ್ವಜನಿಕರ ಪರವಾಗಿ ನಿಂತಿದ್ದಾರೆ. ಬಟ್ ನಾವೇನು ಮಾತಾಡಿದ್ದೀವಿ ಅದರಂತೆ ನಡ್ಕೊಂಡಿದ್ದೀವಿ. ನಮ್ಮ ತಾನೇ ಧರ್ಮವಿದ್ದ, ನಾವು ತಾನೇ ಸತ್ಯ ಹೇಳ್ತಾ ಇರೋರು, ಅವ್ರು ಹೆಂಗೆ ಸತ್ಯ ಹೇಳ್ತಾರೆ? ಕಳೆದ ಬಾರಿ ಹೇಳಿದ್ರಿದ್ರೆ ಇದೇ ಮಂಡ್ಯದಲ್ಲಿ ಕಣ್ಣೀರು ಹಾಕ್ಕೊಂಡು 2018ರಲ್ಲಿ ನನಗೊಂದು ಯೋಜನೆ ಕೊಡಿ, ನಾನು ಸಂಪೂರ್ಣವಾಗಿ ಮಹಿಳೆಯರು ತಗೊಂಡಂಥ ಎಲ್ಲ ಸಾಲ ಮನ್ನಾ ಮಾಡ್ತೀನಿ ಅಂದರು. ಮಾಡಿದ್ರಾ?
ಜೊತೆಗೆ ಕುಮಾರಸ್ವಾಮಿಯವರು ಸಾಲ ಮನ್ನಾ ಮಾಡಿದ ಜೊತೆಗೆ ಮಾಡದೇ ಇದ್ದ ಜೊತೆಗೆ ಬಹುಶಃ ಅವರು ಜೀವನದಲ್ಲಿ ಏನೆಲ್ಲ ನನಗೆ ಸಿಂಗಲ್ ಗೌರ್ಮೆಂಟ್ ಬರದೆ ಡಿಸಾಲ್ವ್ ಮಾಡ್ತೀನಿ ಅಂದರು 2018ರಲ್ಲಿ. ಕಾಂಗ್ರೆಸ್ BJP ಜೊತೆ ಅಲಯನ್ಸ್ ಮಾಡ್ಕೊಂಡ್ರು, ಆಮೇಲೆ ಕಾಂಗ್ರೆಸ್ ಜೊತೆಲಿ ಹೋಗಿ ಮುಖ್ಯಮಂತ್ರಿ ಆದರು. ಈಗ ತಿರ್ಗಾ BJP ಜೊತೆ ಅಧಿಕೃತವಾಗಿ ಮೈತ್ರಿ ಮಾಡ್ಕೊಂಡಿದ್ದಾರೆ. ಸೊ ಈಗ 2023ರಲ್ಲಿ ಚುನಾವಣೆಯಲ್ಲಿ ನಾನು ಹೈಯೆಸ್ಟ್ ಬರದೇ ಇದ್ದರೆ ನಾನು ಡಿಸಾಲ್ವ್ ಮಾಡ್ತೀನಿ ಅಂದರು. ಏನು ರೀ ಚುನಾವಣೆಗೆ ಒಂದೊಂದು ಮಾತಾಡೋದು, ಚುನಾವಣೆಯಲ್ಲಿ ಒಂದೊಂದು ಘೋಷಣೆ ಮಾಡೋದು, ಚುನಾವಣೆಗೆ ಒಂದೊಂದು ಪಕ್ಷ ಜೊತೆ ಮೈತ್ರಿ ಮಾಡ್ಕೊಳ್ಳೋದು, ಇದೇನು ಮಕ್ಕಳ ಆಟ ಆಗಿದೆ ಏನ್ರಿ? ಆಮೇಲೆ ಆಯಿತು, ನಾವು 10 ಜನ ಇದ್ದೀವಿ, ನಮ್ಮ ಜಿಲ್ಲೆಯವ್ರು ನಾವು ಕೇಳೋದಿಷ್ಟೇ. ನಾವು ಈಗ ಅಭಿವೃದ್ಧಿ 10 ತಿಂಗಳಿಂದ ಮಾಡ್ತಾಯಿದ್ದೀವಿ, 4 ವರ್ಷ ಇದೆ, 4 ವರ್ಷ ನಮಗೆ ಕೊಡಿ, 4 ವರ್ಷ ಆದಮೇಲೆ ನೀವು ತೀರ್ಮಾನ ಮಾಡಿ ಅಂತ ಹೇಳಿದ್ವಿ ನಮ್ಮ ಜನಕ್ಕೆ. ನಮ್ಮ ಜನಕ್ಕೆ ನಮ್ಮ ಮೇಲೆ ನಂಬಿಕೆ ಇದೆ, ಭರವಸೆ ಇದೆ, ನಾವು ಕೆಲಸ ಮಾಡ್ತೀವಿ, ತೋರಿಸಿದ್ದೀವಿ, ಗ್ಯಾರಂಟಿ ಕೊಟ್ಟಿದ್ದೀವಿ, ಕಾರ್ಯಕ್ರಮ ಕೊಟ್ಟಿದ್ದೀವಿ. ಅವ್ರೇನು ಕೊಟ್ಟವ್ರೆ 5 ವರ್ಷ? ಅವ್ರೇನು ಕಾರ್ಯಕ್ರಮ ಕೊಟ್ಟಿದ್ದಾರೆ? ಅವ್ರೇನು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ? ಆಯಿತು, ಕುಮಾರಸ್ವಾಮಿಯವರಿಂದ ನಾವು ಕುಮಾರಸ್ವಾಮಿಯವರ ಈ ರಾಜ್ಯದ ಲೀಡ್ರಾಗಿ ನೋಡಿದ್ದೀವಿ, ದೇವೇಗೌಡರನ್ನ ಈ ರಾಷ್ಟ್ರ ನಾಯಕರಾಗಿ ನೋಡಿದ್ದೀವಿ. ಈ ಜಿಲ್ಲೆಯಲ್ಲಿ ಏನು, ಈ ಜಿಲ್ಲೆನಲ್ಲಿ ಅವಶ್ಯಕತೆ ಇದೆಯಾ? ಇವತ್ತು ಇಲ್ಲಿ ಬಂದು ಏನು ಅವ್ರಿಗೆ ಒಂದೇ ಒಂದು ಗೊಂದಲ, ಈ ಜಿಲ್ಲೆ ನನ್ನಿಂದ ಬಿಟ್ಟು ಹೋಗ್ತಾ ಇದೆ, ಈ ಜಿಲ್ಲೆ ಏನಾದ್ರು ಮಾಡಿ ನಾನು ಕೈ ಹಿಡ್ತಕ್ಕೆ ಇಟ್ಕೋಬೇಕು ಅಂತ. ಅದರಿಂದ ಈ ಜಿಲ್ಲೆ ನಾವು ಅವರಿಗೆ ತ್ಯಾಗ ಮಾಡಬೇಕಾ? ಕೊಟ್ಟಿಲ್ಲ 7 ಜನನ, ಏನು ಮಾಡಿದ್ರು ಅವಾಗ? ನೋಡಿ, ಈ ಜಿಲ್ಲೆನ ಅವರು ಅಭಿವೃದ್ಧಿಗೋಸ್ಕರ ಬರ್ತಾ ಇಲ್ಲ, ಪಕ್ಷದ ಅಸ್ತಿತ್ವಕ್ಕೆ ಬರ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅವ್ರ ಮಗನೂ ಅದೇ ಹೇಳ್ತಾರೆ, ಅವರು ಅದೇ ಹೇಳ್ತಾರೆ. ಏನಿದೆ ಆಶ್ಚರ್ಯ? ನಮ್ಮ ಜಿಲ್ಲೆಯನ್ನು ಇವರ ಅಸ್ತಿತ್ವಕ್ಕೋಸ್ಕರ ಗಾಳ ಮಾಡಬೇಕಾ? ನಮ್ಮ ಜಿಲ್ಲೆ ಅಭಿವೃದ್ಧಿ ಮಾಡೋದಕ್ಕೆ ದಯವಿಟ್ಟು ಈ ಜಿಲ್ಲೆ ವಿಚಾರನ ರಕ್ಷಣೆ ಮಾಡಿ ಅಂತ ಜಿಲ್ಲೆ ಜನರ ಮುಂದೆ ಹೋಗ್ತಾ ಇದ್ದೀವಿ ನಾವು.
ಇನ್ನು ಸುಮಲತಾ DCM DK Shivakumar ನಡುವೆ ವಿಷವೈರಿ ಕದನ ಜೋರಾಗ್ತಾ ಇದೆ. ವಿಷವೈರಿ ಎಂಬ ಮಾತಿಗೆ ಸುಮಲತಾ ಡಿಕೆಗೆ ಟಾಂಗ್ ಕೊಟ್ಟಿದ್ರು. ಇದಕ್ಕೆ ಸೈಲೆಂಟ್ ಆಗಿ ತಿರುಗೇಟು ಕೊಟ್ಟಂತ ಡಿಕೆ, ನಾನು ಅವ್ರ ಸುದ್ದಿಗೆ ಹೋಗೇ ಇಲ್ಲ, ಅವ್ರ ಬಗ್ಗೆ ನಾನು ಮಾತನಾಡೇ ಇಲ್ಲ ಅಂತಂದ್ರು.
ಕೆ ಶಿವಕುಮಾರ್ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೀವು ಅದೇನೋ ವಿಷ ಅಲ್ಲ ಅಲ್ಲ ಅಲ್ಲ
ಸ್ವಾಭಿಮಾನ ಪಣಕ್ಕಿಟ್ಟಿದ್ರಿ ಅವಾಗ.
ಹಾ, ಸೊ ಇದು ನನಗೆ ತುಂಬಾ ಆಶ್ಚರ್ಯ ಆಯಿತು ಈ ಒಂದು ಹೇಳಿಕೆಯನ್ನು ನೋಡಿ. ಯಾಕೆಂತಂದ್ರೆ BJP JDS ಮೈತ್ರಿ ಆದಾಗ್ಲೂ ಅವ್ರು ಇಷ್ಟು ಒಂದು ಫೋರ್ಸ್ಫುಲ್ ಆಗಿ ರಿಯಾಕ್ಟ್ ಮಾಡಿಲ್ವೇನೋ. ನಮ್ಮ ಮನೆಗೆ ಕುಮಾರಸ್ವಾಮಿ ಅವರು ಬಂದಾಗ ಅವರು ಅಷ್ಟು ಫೋರ್ಸ್ಫುಲ್ ಆಗಿ ರಿಯಾಕ್ಟ್ ಮಾಡಿದ್ದಾರೆ. ಇದೇ ಪ್ರಶ್ನೆಯನ್ನ ನಾನು ಅವ್ರಿಗೆ ಕೇಳಬೇಕಾಗತ್ತೆ. ಅಂಬರೀಷ್ ಅವರು 25 ವರ್ಷಗಳು ಕಾಂಗ್ರೆಸ್ಸಲ್ಲಿ ಸೇವೆ ಸಲ್ಲಿಸಿ ಕಾಂಗ್ರೆಸ್ಸಿಂದನೇ ಅವರು ಗುರುತಿಸ್ಕೊಂಡ್ರು. ಕಾಂಗ್ರೆಸ್ ಪರ ಅವರು ಎಷ್ಟು ತ್ಯಾಗ ಮಾಡಿದ್ದಾರೆ ಅನ್ನೋದು ಕಾಂಗ್ರೆಸ್ಸಿಗರು ಎಲ್ರಿಗೂ ಗೊತ್ತಿದೆ. ಅಂಥದ್ರಲ್ಲಿ ಅವರು 2019ರಲ್ಲಿ ಇರ್ಬೋದು, ಅಲ್ಲಿಂದ 5 ವರ್ಷಗಳಲ್ಲಿ ಇರ್ಬೋದು, ಅವ್ರನ್ನ ನಾನೇ ಈ ಪ್ರಶ್ನೆ ಕೇಳಬೇಕು. ಹಾಗಾದ್ರೆ ಅಂಬರೀಷ್ ಅವ್ರ ಕುಟುಂಬ ನಿಮ್ಗೆ ಏನ್ ಮಾಡಿದೆ? ನಾವೇನಾದ್ರೂ ತಪ್ಪು ಮಾಡಿದ್ವಾ? ನಾವೇನಾದ್ರೂ ದ್ರೋಹ ಮಾಡಿದ್ವಾ ಕಾಂಗ್ರೆಸ್ಗೂ ಅಥವಾ DK Shivakumar ಅವ್ರಿಗೂ? ನಾವೇನಾದ್ರೂ ವಿಷ ಹಾಕಿದ್ವಾ? ಇಲ್ಲ ತಾನೆ.
ನಾನು ಯಾರ ಹತ್ರನೂ ಸುಮಲತಾ ಸುದ್ದಿ ಹೋಗ್ಲಿಲ್ಲ. ಸುಮಲತಾ ಸುದ್ದಿ ಅವಶ್ಯಕತೆ ಇಲ್ಲ. ಕುಮಾರಸ್ವಾಮಿ ಅವರು ವಿಷ ಹಾಕಿದ್ರು ಅಂತ ಹೇಳೋದಕ್ಕೆ ಯಾವ ವಿಷ ಅಂತ ನಾನು ಕುಮಾರಸ್ವಾಮಿಗೆ ಮಾತಾಡಿದ್ದೀನಿ. ಪಾಪ ಕುಂಬಳಕಾಯಿ ಕಳ್ಳ ಹೆಗಲು ಮುಟ್ಟು ನೋಡ್ಕೊಂಡಂಗೆ ಅವ್ರು ಯಾಕೆ ಮಾತಾಡೋಕೆ ಹೋದ್ರು? ಅಂಬರೀಷ್ಗೆ ಕಾಂಗ್ರೆಸ್ ಪಾರ್ಟಿ ಏನು ಮಾಡಿದೆ ಅಂತ ದೇಶಕ್ಕೆ ಗೊತ್ತಿದೆ. ಅಂಬರೀಷ್ ಕೊನೆ ಉಸಿರು ಏನು ಹೇಳಿದ್ರು ಅಂತ ಗೊತ್ತಿದೆ. ನಾವು ಯಾಕೆ ಇವೆಲ್ಲ ಮಾತಾಡೋಕೆ ಹೋಗ್ತಾರೆ? ಅವ್ರಿಗೆ ಯಾಕೆ ಪಾಪ ಅವರು ತಲೆ ಕೆಡಿಸ್ಕೊಳ್ತಾ ಇರೋದು ನಂಗೆ ಅರ್ಥ ಆಗುತ್ತೆ. ನಾವು ಸುಮಲತಾ ಇವತ್ತು ಹೋಗಲ್ಲ, ನಾಳೆನೂ ಹೋಗಲ್ಲ. ನಮ್ಗೆ ಅವಶ್ಯಕತೆಯೇ ಇಲ್ಲ. ಅವ್ರವ್ರ ಪಾರ್ಟಿ ಸಿದ್ಧಾಂತ ಏನು ಬೇಕಾದ್ರೂ ಮಾಡ್ಬೋದು. ಅವ್ರ ಪಾರ್ಟಿ ಸಿದ್ಧಾಂತದಿಂದ ಈಚೆ ಬಂದಾಗ ಮಿಕ್ಕಿದ ವಿಚಾರ ಮಾತಾಡೋಣ.